ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬಜೆಟಿಗೆ ಮಾರಾಟಕ್ಕೆ ಇರುವಂತಹ ಮನೆ ಮತ್ತು ಜಾಗ, ತೆಂಗಿನ ಮರ, ಅಡಿಕೆ ಮರ ಎಲ್ಲವನ್ನು ಒಳಗೊಂಡಿರುವಂತಹ ಒಂದು ಸುಂದರವಾದಂತಹ ಪ್ರಾಪರ್ಟಿಯನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಮೊದಲಿಗೆ ಈ ಮನೆಯ ಬಗ್ಗೆ ನೋಡುವುದಾದರೆ ಇದು ಹಂಚಿನ ಮನೆಯಾಗಿರುತ್ತದೆ ಮತ್ತು ಒಟ್ಟು ಜಾಗ ಹತ್ತು ಸೆನ್ಸ್ ಇದ್ದು ರೆಕಾರ್ಡಲ್ಲಿ ಐದು ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಎರಡು ಸಾವಿರದ ನೂರ ಎಪ್ಪತ್ತೈದು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರುತ್ತದೆ. ಓಕೆ, ನಾವು ಮನೆಯ ಎಂಟ್ರೆನ್ಸಲ್ಲಿ ನಿಂತಾಗ ನಮಗೆ ಸಂಪೂರ್ಣವಾಗಿ ಮನೆಯ ಅಂಗಳ ಈ ರೀತಿಯಾಗಿ ಕಾಣಿಸ್ತದೆ. ಹಾಗೆ ಮನೆಯ ಮುಂಭಾಗದಲ್ಲಿ ಮತ್ತು ಮನೆಯ ಪಕ್ಕದಲ್ಲಿ ಎಲ್ಲ ನಾವು ಸಾಕಷ್ಟು ರೀತಿಯ ಹೂವಿನ ಗಿಡ, ಶೋ ಗಿಡಗಳನ್ನು ಕೂಡ ನೋಡಬಹುದಾಗಿದೆ. ವೀಕ್ಷಕರೇ, ಕಡಿಮೆ ಬಜೆಟಿನ ಮನೆಯ ವಿಡಿಯೋಗಳನ್ನು ನಿಮಗೆ ತೋರಿಸುವಾಗ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಇನ್ನೂ ಸಾಧ್ಯ ಆದಷ್ಟು ಕಡಿಮೆ ಬಜೆಟಿನ ಮನೆ ಇದ್ದರೆ ತೋರಿಸಿ ಅಂತೇಳಿ. ಸೊ ನಿಮಗೆಲ್ಲರಿಗೆ ಕೂಡ ಉಪಯೋಗ ಆಗುತ್ತೆ ಅಂತೇಳಿ ಇವತ್ತು ನಾವು ಕೂಡ ನಿಮಗೆ ಸ್ವಲ್ಪ ಕಡಿಮೆ ಬಜೆಟಿನ ಮನೆಯನ್ನೇ ತೋರಿಸ್ತಾ ಇದ್ದೇವೆ. ಆದರೂ ಕೂಡ ಇದು ಎಲ್ಲ ರೀತಿಯ ಸೌಲಭ್ಯಗಳನ್ನು ಒಳಗೊಂಡಿರುವಂತಹ ಹಾಗೆಯೇ ಎನ್ ಎಚ್ಗೆ ಹತ್ತಿರ ಇರುವಂತಹ ಒಂದು ಒಳ್ಳೆಯ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. ಈ ಒಂದು ಮನೆಯ ಮುಂಭಾಗ ಎಲ್ಲ ಯಾವ ರೀತಿ ಇದೆ, ಹಾಗೆ ಸಿಟೌಟ್ ಎಲ್ಲ ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತೇಳಿ ನಿಮಗೆ ಹತ್ತಿರದಿಂದ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಈ ಮನೆಯನ್ನು ಸ್ವಲ್ಪ ಕಡಿಮೆ ಬಜೆಟಲ್ಲಿ ಸೇಲ್ ಮಾಡಿದರೂ ಕೂಡ ಮನೆ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಮನೆಯ ಒಳಗೆ ಹೇಗೆಲ್ಲ ಇದೆ ಅಂತೇಳಿ ನೋಡೋದಕ್ಕಿಂತ ಮೊದಲು ಮನೆಯ ಪಕ್ಕದಲ್ಲಿ ಯಾವ ರೀತಿ ಎಲ್ಲ ಇದೆ, ಹಾಗೆ ಇಲ್ಲಿ ಏನೆಲ್ಲ ಗಿಡಗಳು ಉಂಟು ಅಂತೇಳಿ ನೋಡೋಣ ಬನ್ನಿ. ವೀಕ್ಷಕರೇ, ಇಲ್ಲಿ ನಾವು ನೋಡೋದಾದರೆ ಮನೆಗೆ ಬೇಕಾಗಿರುವಂತಹ ತರಕಾರಿ ಹಾಗೆ ಹೂವಿನ ಗಿಡಗಳನ್ನೆಲ್ಲ ಇಲ್ಲಿ ಬೆಳೆಸಲಾಗಿದ್ದು, ಇಲ್ಲಿ ಒಂದು ತೆಂಗಿನ ಮರ ಹಾಗೆ ಮೂವತ್ತು ಅಡಿಕೆ ಮರಗಳು ಹಾಗೆ ಬಾಳೆ ಗಿಡ ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ನೋಡಬಹುದಾಗಿದೆ. ಕೇವಲ ಮನೆಯ ಮುಂಭಾಗದಲ್ಲಿ ಮಾತ್ರವಲ್ಲದೆ ಮನೆಯ ಪಕ್ಕದಲ್ಲಿ ಕೂಡ ವಿಶಾಲವಾದಂತಹ ಜಾಗ ಇದ್ದು, ಈ ಬಜೆಟಲ್ಲಿ ನಿಮಗೆ ಇಂತಹ ಒಂದು ಒಳ್ಳೆಯ ಪ್ರಾಪರ್ಟಿ ಸಿಗ್ತಾ ಇರೋದು ಕೂಡ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಓಕೆ, ನಾವು ಮನೆಯ ಪಕ್ಕದಲ್ಲಿ ಹಾಗೆ ಮನೆಯ ಎಂಟ್ರೆನ್ಸ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ಕಂಪ್ಲೀಟಾಗಿ ಮನೆಯ ಹೊರಭಾಗ ನೋಡಿದ್ವಿ. ಸೊ ನಿಮಗೆ ಇಲ್ಲಿಂದಲೇ ಒಂದು ಸ್ಟ್ರೈಟಲ್ಲಿ ಬ್ಲೂ ಶೀಟ್ ಕೂಡ ಕಾಣಿಸ್ತಾ ಇರಬಹುದು. ಸೊ ಅದು ನಿಮಗೆ ಪಾರ್ಕಿಂಗ್ ಏರಿಯಾ ಆಗಿರುತ್ತದೆ. ಸೊ ಈ ಒಂದು ಪಾರ್ಕಿಂಗ್ ಸ್ಪೇಸ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ಹತ್ತಿರದಲ್ಲಿ ತೋರಿಸುವುದಾದರೆ ಈ ರೀತಿಯಲ್ಲಿ ಕಾಣಿಸ್ತದೆ. ಟೂ ವೀಲರ್ ಅಥವಾ ಫೋರ್ ವೀಲರ್ ಇದ್ದರೆ ನೀವು ಇಲ್ಲಿ ಆರಾಮಾಗಿ ಪಾರ್ಕಿಂಗ್ ಕೂಡ ಮಾಡಬಹುದು.
ಓಕೆ, ನಾವು ಮನೆಯ ಒಳಗೆ ಪ್ರವೇಶ ಆಗೋದಕ್ಕಿಂತ ಮೊದಲು ನಮಗೆ ಮನೆಯ ಮುಂಭಾಗದಲ್ಲಿ ಸಿಟೌಟ್ ಕಾಣಿಸ್ತದೆ. ಇದು ಕೂಡ ಅಷ್ಟೇ ತುಂಬಾ ವಿಶಾಲವಾದಂತಹ ಜಾಗವನ್ನು ಒಳಗೊಂಡಿರ್ತದೆ. ಹಾಗೆ ಈ ಮನೆಯ ಮುಖ್ಯ ದ್ವಾರ ಪೂರ್ವ ದಿಕ್ಕಿನಲ್ಲಿ ಇದ್ದು ಮನೆಯನ್ನು ಕೂಡ ವಾಸ್ತು ಪ್ರಕಾರವಾಗಿ ಕಟ್ಟಲಾಗಿದೆ. ವೀಕ್ಷಕರೇ, ಈ ಮನೆಯ ಒಳಗೆ ಬರ್ತಾ ಇದ್ದಂತೆ ನಮಗೆ ಈ ರೀತಿಯಾಗಿ ಲಿವಿಂಗ್ ಏರಿಯಾ ಕಾಣಿಸ್ತದೆ. ಈ ಮನೆ ಟೂ ಬಿ ಎಚ್ ಕೆ ಮನೆಯಾಗಿದ್ದು ಈ ಮನೆಯಲ್ಲಿ ಒಟ್ಟು ಎರಡು ಬೆಡ್ರೂಮ್ಗಳು ಹಾಗೆ ಎರಡು ವಾಶ್ರೂಮ್ಗಳನ್ನು ನಾವು ನೋಡ್ತೇವೆ. ಸೊ ಈ ಒಂದು ಹಾಲ್ ಕಂಪ್ಲೀಟಾಗಿ ನಿಮಗೆ ಈ ರೀತಿಯಲ್ಲಿ ಇರ್ತದೆ. ಈ ಮನೆಯನ್ನು ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರುತ್ತದೆ ಮತ್ತು ಈ ಒಂದು ಹಾಲ್ನಲ್ಲೇ ನಿಮಗೆ ದೇವರ ಮಂಟಪ ಕೂಡ ಇರ್ತದೆ. ಓಕೆ, ನೆಕ್ಸ್ಟು ಈ ಒಂದು ಹಾಲ್ ಯಾವ ರೀತಿ ಇದೆ ಅಂತೇಳಿ ನಾವು ನೋಡಿದ್ವಿ. ನೆಕ್ಸ್ಟು ಹಾಗೆ ಸ್ವಲ್ಪ ಮುಂದೆ ಬಂದರೆ ನಮಗೆ ಇಲ್ಲಿ ಕಿಚನ್ ಹಾಗೆಯೇ ಎರಡು ಬೆಡ್ರೂಮ್ಗಳು ಮತ್ತು ಎರಡು ವಾಶ್ರೂಮ್ಗಳನ್ನು ನೋಡ್ತೇವೆ. ವೀಕ್ಷಕರೇ, ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಈ ಮನೆಯ ಫಸ್ಟ್ ಬೆಡ್ರೂಮ್ ಆಗಿದ್ದು ಇದು ಕಾಮನ್ ಬೆಡ್ರೂಮ್ ಆಗಿರ್ತದೆ. ಹಾಗೆ ಈ ಬೆಡ್ರೂಮ್ ಮುಖಾಂತರ ನೀವು ಹೊರಗಡೆ ಹೋಗಲಿಕ್ಕೆ ಇಲ್ಲಿ ಕೂಡ ಒಂದು ಎಕ್ಸಿಟ್ ಡೋರ್ ಕೊಟ್ಟಿದ್ದಾರೆ. ಮತ್ತು ನೀವು ಹಾಗೆ ರಿಟರ್ನ್ ಈ ಕಡೆ ಬಂದರೆ ನಿಮಗೆ ಇಲ್ಲಿ ಸ್ಟ್ರೈಟಲ್ಲಿ ಕಿಚನ್ ಕೂಡ ಇರ್ತದೆ. ಈ ಒಂದು ಕಿಚನ್ ನಿಮಗೆ ಸ್ವಲ್ಪ ಚಿಕ್ಕದಾದರೂ ಕೂಡ ತುಂಬಾ ಚೆನ್ನಾಗಿದೆ. ಮತ್ತು ಈ ಮನೆಯಲ್ಲಿ ಪಂಚಾಯತ್ ನೀರಿನ ಸೌಲಭ್ಯ ಸಹ ಇರ್ತದೆ. ನೆಕ್ಸ್ಟ್ ಈ ಒಂದು ಕಿಚನ್ನ ಬಲಭಾಗದಲ್ಲಿ ಸ್ಟ್ರೈಟಲ್ಲಿ ಸೆಕೆಂಡ್ ಬೆಡ್ರೂಮ್ ಇರ್ತದೆ. ಈ ಬೆಡ್ರೂಮ್ ನಿಮಗೆ ಅಟ್ಯಾಚ್ಡ್ ವಾಶ್ರೂಮನ್ನು ಒಳಗೊಂಡಿರುವಂತಹ ಬೆಡ್ರೂಮ್ ಆಗಿರುತ್ತದೆ. ಸೊ ಫೈನಲಿ ವೀಕ್ಷಕರೇ, ಈ ಮನೆಯ ಬಗ್ಗೆ ಹೇಳುವುದಾದರೆ ಮನೆ ಚಿಕ್ಕದಾಗಿದ್ದರೂ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ನಿಮಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒಳಗೊಂಡಿದ್ದು ತೆಂಗಿನ ಮರ, ಅಡಿಕೆ ಮರ ಪ್ರತಿಯೊಂದು ಕೂಡ ಇದ್ದು, ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ ಪಂಚಾಯತ್ ವಾಟರ್ ಫೆಸಿಲಿಟಿ ಇದೆ. ಹಾಗೆ ಹತ್ತಿರದಲ್ಲಿ ನಿಮಗೆ ರೋಡ್ ಫೆಸಿಲಿಟಿ ಎಲ್ಲ ಇದ್ದು ಒಂದು ಒಳ್ಳೆಯ ಪ್ರಾಪರ್ಟಿ ಅಂತ ಹೇಳ್ಬೋದು. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ನ್ಯಾಷನಲ್ ಹೈವೇಯಿಂದ ತುಂಬ ಹತ್ತಿರದಲ್ಲೇ ಇರುವಂತಹ ಮನೆ ಇದಾಗಿದ್ದು, karkala ಸಮೀಪದ ದುರ್ಗದಲ್ಲಿ ಈ ಮನೆ ಇದ್ದು karkala ದಿಂದ ಕೇವಲ ಎಂಟು ಕಿಲೋಮೀಟರ್ ಅಂತರದಲ್ಲಿ ಇರುತ್ತದೆ. ನೆಕ್ಸ್ಟ್ ಈ ಮನೆಯ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ಹತ್ತು ಲಕ್ಷ ಹೇಳ್ತಾರೆ. ಹಾಗೆ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.